ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Crick Information in Kannada. ಸ್ನೇಹಿತರೆ, ಇವತ್ತು 7:30ಕ್ಕೆ ಸರಿಯಾಗಿ ವಾಂಖೆಡೆ ಸ್ಟೇಡಿಯಂನಲ್ಲಿ Mumbai Indians versus Royal Challengers Bengaluru ತಂಡಗಳೆರಡೂ ಕೂಡ ಮುಖಾಮುಖಿಯಾಗಲಿವೆ. ಈ ಮುಖಾಮುಖಿಯಲ್ಲಿ ಗೆಲ್ಲೋದು ಯಾರು, ಸೋಲೋದು ಯಾರು ಅಂತ ನೋಡ್ಕೊಂಬರೋಣ ಬನ್ನಿ. ಸ್ನೇಹಿತರೆ, ಇದುವರೆಗೂ 32 ಮ್ಯಾಚ್ಗಳನ್ನ ಆಡಿವೆ ಮುಂಬೈ ವರ್ಸಸ್ ಬೆಂಗಳೂರು. 32 ಮ್ಯಾಚ್ಗಳಲ್ಲಿ 18 ಮ್ಯಾಚ್ ಮುಂಬೈ ಗೆದ್ದಿದೆ, 14 ಮ್ಯಾಚ್ ಬೆಂಗಳೂರು ಗೆದ್ದಿದೆ. ಹೀಗಿರುವಾಗ ಇಲ್ಲಿ ಸ್ವಲ್ಪ ಮುಂಬೈ ಕಡೆನೇ ಜಾಸ್ತಿ ಗೆಲುವಿನ ಚಾನ್ಸಸ್ ಅಂತ ಇದೆ ಎಲ್ಲ ಕಡೆಯಿಂದಲೂ. ಮತ್ತು ಮುಂಬೈ 3 ಮ್ಯಾಚನ್ನು ಸೋತು 4ನೇ ಮ್ಯಾಚನ್ನು ಭರ್ಜರಿ ಜಯದೊಂದಿಗೆ ಬರ್ತಾ ಇದೆ. ಒಳ್ಳೆ ಕಾನ್ಫಿಡೆನ್ಸ್ ಇದೆ. ಆದರೆ ಆ ಕಾನ್ಫಿಡೆನ್ಸು RCBಗೆ ಇಲ್ಲ. ಕಂಟಿನ್ಯೂ 3 ಮ್ಯಾಚ್ ಸೋತೋಗ್ತಾ ಇದೆ, ಆದ್ದರಿಂದ ಅಷ್ಟು ಕಾನ್ಫಿಡೆನ್ಸ್ ಇಲ್ಲ. ಮತ್ತು ಇನ್ನೊಂದು ವಿಷಯ ಏನು ಹೇಳಬೇಕಪ್ಪ ಅಂತಂದರೆ, ಇಲ್ಲಿ RCB ಕಡೆ ಬರೀ ವೀಕ್ ಪಾಯಿಂಟೇ ತುಂಬ ಇದೆ. ಪಾಪ್ ಡುಪ್ಲೆಸಿ ಅವರು ಆಡ್ತಾ ಇಲ್ಲ. ಬಹುದೊಡ್ಡ ಮೊತ್ತದ ಕ್ಯಾಮರನ್ ಗ್ರೀನ್ ಅವರು ಆಡ್ತಾ ಇಲ್ಲ. 16-17 ಕೋಟಿ ಕೊಟ್ಟಿದ್ದರೂ ಕೂಡ 17 ರನ್ ಹೊಡಿತಾ ಇಲ್ಲ ಅವರು. ಮತ್ತು ಈ ಕಡೆ ಮ್ಯಾಕ್ಸ್ವೆಲ್ಲು ಅವ್ರು ಆಡ್ತಾ ಇಲ್ಲ. ಏನು ಮಾಡೋದು ಇವ್ರನ್ನೆಲ್ಲ ಆಡ್ದವ್ರನ್ನ ಇಟ್ಕೊಂಡು? ನಮಗೂ ಹಂಗೆ ಅನ್ನಿಸ್ತಾ ಇದೆ, ಆಡ್ದವ್ರನ್ನ ಇಟ್ಕೊಂಡು ಏನು ಮಾಡೋದು? ಕ್ಯಾಮರನ್ ಗ್ರೀನ್ ಅವರು ಬ್ಯಾಟಿಂಗಲ್ಲೂ ಆಡ್ತಾ ಇಲ್ಲ, ಮತ್ತು ಬೌಲಿಂಗಲ್ಲೂ ಮಾಡ್ತಾ ಇಲ್ಲ. ಏನು ಮಾಡೋದು ಹೇಳಿ? ಮ್ಯಾಕ್ಸ್ವೆಲ್ ಅಂತೂ ವೇಸ್ಟ್ ಆಗೋಗ್ಬಿಟ್ಟಿದ್ದಾರೆ. ಅಲ್ಲೊಂದು ಇಲ್ಲೊಂದು ಬೌಲಿಂಗ್ ಮಾಡ್ತಾರೆ, ಆದರೆ ಆ್ಯಕ್ಚುಲಿ ಅವರು ಮ್ಯಾಕ್ಸ್ವೆಲ್ ಏನು ಬೌಲರ್ ಏನಲ್ಲ, ಬ್ಯಾಟ್ಸ್ಮನ್ನು. ಅವರು ಬ್ಯಾಟಿಂದ ಚೆನ್ನಾಗಿ ರನ್ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ RCB ಕಡೆ. ಆದರೆ ಅವ್ರ ಬ್ಯಾಟಿಂದ ಬರ್ತಾನೆ ಇಲ್ವಲ್ಲ ರನ್ನು. ಅದು ಒಂದು ಇಲ್ಲಿ ತುಂಬಾ ವೀಕ್ ಪಾಯಿಂಟ್ ಆಗಿದೆ ನಮ್ಮ RCBಗೆ. RCB ಗೆಲ್ಲಬೇಕು ಅಂತಲೇನೋ ನಾವು ಅಂದ್ಕೋತೀವಿ, ಗೆಲ್ಲೋ ಯಾವುದೇ ತರಹದ ವಾತಾವರಣ RCBಗೆ ಇಲ್ವಲ್ಲ. ಮತ್ತು ಮುಂಬೈ ಕಡೆ ನೋಡೋದಾದರೆ, ಮುಂಬೈ ಕಡೆ ಟಿಮ್ ಡೇವಿಡ್ಡು ಮತ್ತು ರೋಹಿತ್ ಶರ್ಮಾ, ಹಾರ್ದಿಕ್ ಪಾಂಡ್ಯ, ಸೂರ್ಯಕುಮಾರ್ ಯಾದವ್ ಇವರೆಲ್ಲ ಇದ್ದಾರೆ. ಸೂರ್ಯ ಇದುವರೆಗೆ ಇಲ್ದಿದ್ದ ಸೂರ್ಯ ಈಗ ಬಂದಿದ್ದಾರೆ ಅವರು ಇಂಜುರಿಯಿಂದ. ಓಕೆ, ಇದರಿಂದ ಚೆನ್ನಾಗಿ ಆಡ್ತಾರೆ ಅಂತನ್ನೋ ಎಲ್ಲ ಭರವಸೆ ಇದೆ. ಮತ್ತು ಈ ಒಂದು ಗೆಲುವಿನ ವಿಶ್ವಾಸದೊಂದಿಗೆ ಬರ್ತಾ ಇರೋದ್ರಿಂದ ಹಳೆಯ ಗೆಲುವಿನ ಸ್ವಲ್ಪ ಏನಂತಾರೆ ಪಾಸಿಟಿವ್ನೆಸ್ಸು ಹಾಗೇ ಇರುತ್ತೆ. ಆದರೆ ಇವರಿಗೆಲ್ಲ ಬರೀ ನೆಗೆಟಿವ್ನೆಸ್ಸೇ ಇದೆ. ಆ ಒಂದು ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಆಲ್ಮೋಸ್ಟ್ ಇವತ್ತು ಗೆಲ್ಲಬಹುದು ಯಾರು? ಮುಂಬೈ. ಮತ್ತು ಆ ವಾಂಖೆಡೆ ಸ್ಟೇಡಿಯಂನ ಪಿಚ್ ರಿಪೋರ್ಟ್ ನೋಡೋದಾದರೆ ಸ್ನೇಹಿತರೆ, ಪಿಚ್ ರಿಪೋರ್ಟ್ ಬಂದುಬಿಟ್ಟು ಬ್ಯಾಟಿಂಗ್ಗೆ ಅನುಕೂಲ ಆಗಿದೆ. ಇದು ಯಾವ ಪಿಚ್ಚು ಗೊತ್ತಾ? ಇಂಡಿಯಾ ವರ್ಸಸ್ ಶ್ರೀಲಂಕಾ 2011ರಲ್ಲಿ ಫೈನಲ್ ಮ್ಯಾಚ್ ಆಯ್ತಲ್ಲ, ಆ ಫೈನಲ್ ಮ್ಯಾಚ್ನ ಇಂಡಿಯಾ ಗೆಲ್ತು. ಆ ಸ್ಟೇಡಿಯಮ್ಮೇ ಇದು. ಇದೇ ಸ್ಟೇಡಿಯಮ್ಮಿಗೆ ಫೈನಲ್ ಮ್ಯಾಚ್ ಇಂಡಿಯಾ ಗೆದ್ದಿದ್ದು ಕೂಡ. ಆದ್ದರಿಂದ ಸ್ನೇಹಿತರೆ ನೋಡಿ, ಯಾವುದೇ ಕಾರಣಕ್ಕೂ RCBಗೆ ಗೆಲ್ಲೋ ಚಾನ್ಸಸ್ ಕಡಿಮೆ, ಆದರೆ ಗೆಲ್ಲಬಹುದು. ಯಾವ ರೀತಿ ಅಂತ ಹೇಳೋಣ, ಇವರು ಕ್ಯಾಮ್ರನ್ ಗ್ರೀನ್ನ ಕೂರಿಸಿ will Jacks ಅವ್ರನ್ನ ತಗೊಂಬರಬೇಕು, ಮತ್ತು ವೈಶಾಖ್ ವಿಜಯ್ ಕುಮಾರ್ ಅವ್ರನ್ನ ತಗೊಂಡು ಬರಬೇಕು, ಮತ್ತು ಲಾಕಿ ಫರ್ಗೂಸನ್ ಅವ್ರನ್ನ ತೊಗೊಂಬರ್ಬೇಕು. ಇವ್ರು ಯಾರನ್ನು ಇವ್ರು ಆಡಿಸ್ತಾನೇ ಇಲ್ಲ, ಯಾರ್ಯಾರಿಗೋ ಚಾನ್ಸ್ ಕೊಡ್ತಾರೆ. ನನಗನ್ಸುತ್ತೆ ಒಳಂದೊಳಗೆ ಚಾನ್ಸ್ ಕೊಡೋದ್ರಲ್ಲೂ ಕೂಡ ಏನೋ ರಾಜಕೀಯ ನಡೀತಿದೆಯಾ ಅಂತ. ಯಾಕೆಂದರೆ RCB ಅನ್ನೋದು ಒಂದು ದೊಡ್ಡ ಟೀಮು. ಆ ಟೀಮಲ್ಲಿ ಚಾನ್ಸ್ ಪಡೆಯೋಕ್ಕೂ ಕೂಡ ತುಂಬ ಜನ ತಿಣಿಕಾಡ್ತಾರೆ. ಸೊ ಅದರಿಂದ ಇಲ್ಲೇನಾದರೂ ರಾಜಕೀಯ ನಡೀತಾ ಇದೆಯಾ? ಮತ್ತು ಆ ರಜತ್ ಪಟಿದಾರು ಯಾಕೆ ಬೇಕ್ರಿ ಆ ಯಪ್ಪ? ಸರಿಯಾಗಿ ಆಡ್ತಲೇ ಇಲ್ವಲ್ಲ ರೀ. ಒಂದು 50 ಬಂದಿದೆಯಾ 5 ಮ್ಯಾಚಿಂದ? ಇಲ್ಲ. ಹೋಗ್ಲಿ, ಅವ್ರಿಗೆ ಬ್ಯಾಟಿಂಗ್ ಸಿಗ್ದಂಗೆ ಆಗಿದೆಯಾ? ಬ್ಯಾಟಿಂಗ್ ಸಿಕ್ಕಿದೆ. ಇದ್ದ ಅವಕಾಶ ಉಪಯೋಗಿಸ್ಕೋಬೇಕು ತಾನೆ. ಇದ್ದ ಅವಕಾಶ ಉಪಯೋಗಿಸ್ಕೊಂತೀರ, ನನಗೆ ಅವಕಾಶ ಕೊಡಲ್ಲ ಅವಕಾಶ ಕೊಡಲ್ಲ ಅಂದರೆ ಏನು ರೀ ಸ್ವಾಮಿ? ರಜತ್ ಪಟಿದಾರು ವೀಕು, ಮ್ಯಾಕ್ಸ್ವೆಲ್ಲೂ ಆಡ್ತಾ ಇಲ್ಲ. ಇಲ್ಲಿ ಮಹಿಪಾಲ್ ಲೋಮ್ರೋರ್ ಅವ್ರನ್ನ ಮೇಲ್ ತರಬೇಕು. ಆ ರಜತ್ ಪಾಟೀದಾರ್ ಅವರ ಜಾಗಕ್ಕೆ ಮಹಿಪಾಲ್ ಲೋಮ್ರೋರ್ ಅವ್ರನ್ನ ತರಬೇಕು. ಇನ್ನೊಬ್ಬ ಯಾರನ್ನಾರ ಅನುಜ್ ರಾವತ್ನ ಬಿಟ್ಟುಬಿಟ್ಟಿದ್ದಾರೆ, ಅದು ಓಕೆನೆ. ಈ DK ಇದನ್ನು ಕೀಪಿಂಗ್ನ ಮಾಡ್ತಾ ಇದ್ದಾರೆ, ಅದು ಒಳ್ಳೆ ಮೂವೆ DK ಅವ್ರಿಗೂ ಕೂಡ. ಮತ್ತು ಈ ಒಂದು ಏನು IPLನ ಪರ್ಫಾರ್ಮೆನ್ಸನ್ನು ನೋಡಿಕೊಂಡು T20 world ಕಪ್ಗೆ ಸೆಲೆಕ್ಟ್ ಮಾಡ್ತಾರಂತೆ. ಓಕೆ, ಸೆಲೆಕ್ಟ್ ಮಾಡಲಿ. ಮೋಸ್ಟ್ಲಿ ನಮ್ಮ ಕಿಂಗ್ ಕೊಹ್ಲಿ ಅವರು ಒಳ್ಳೆ ಪರ್ಫಾರ್ಮೆನ್ಸ್ ತೋರಿಸ್ತಾ ಇದ್ದಾರೆ, ಮೋಸ್ಟ್ಲಿ ಅವರು ಸೆಲೆಕ್ಟ್ ಆಗ್ತಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಸ್ನೇಹಿತರೆ, ಈ ಒಂದು ಮ್ಯಾಚಲ್ಲಿ ಆಲ್ಮೋಸ್ಟ್ ಮುಂಬೈ ಫೇವರ್ ಆಗೇ ಇದೆ. ನಮ್ಮ RCB ಗೆಲುವನ್ನು ಕೈ ಬಿಡೋದೇ ಬೆಸ್ಟು ಅಂತ ನಂಗೆ ಅನ್ನಿಸ್ತಾ ಇದೆ. ಹೋರಾಟ ಮಾಡಿದ್ರೆ ಗೆಲ್ಬೋದು. ಇವ್ರು ಹೋರಾಟ ಮಾಡ್ತಾರಾ? ಸಿರಾಜಣ್ಣ ಸರಿಯಾಗಿ ಗುಮ್ಮಿಸ್ಕೋತಾರೆ. ಇಂಥ ಗುಮ್ಮಿಸ್ಕೊಳ್ಳೋರ ಹತ್ರ ಹೆಂಗೆ ಮಾಡೋದು? ಹೋಗಲಿ ಬಿಡಿ ಫ್ರೆಂಡ್ಸ್. ಈ RCB management ಫ್ಯಾನ್ಸ್ಗಳ ಎಮೋಷನ್ ಬಗ್ಗೆ ಅದ್ರ ಜೊತೆ ಆಟ ಆಡ್ತಿದೆ ಅಂದರೂ ಏನು ತಪ್ಪಿಲ್ಲ. ಒಳ್ಳೊಳ್ಳೆ ಪ್ಲೇಯರ್ನ ಬಿಡ್ ಮಾಡೋದೇ ಇಲ್ಲ. ಅದು ಯಾರ್ಯಾರೋ ಅಲ್ಜಾರಿ ಜೋಸೆಪ್ಪು ಇಂಥವ್ರು ಬಿಡ್ ಮಾಡ್ತಾರೆ. ಅವರ ತವರು ಕ್ಷೇತ್ರದಲ್ಲಿ ಅವರಿಗೆ ಅಷ್ಟೊಂದು ವರ್ಚಸ್ಸೇ ಇರೋದಿಲ್ಲ, ಅಂಥವ್ರನ್ನೆಲ್ಲ ಬಿಡ್ ಮಾಡ್ತಾರೆ.
ನೋಡಿ, ಮುಂಬೈ ನೋಡಿ ಕಲ್ತ್ಕೊಳ್ಳಿ, ಚೆನ್ನೈ ನೋಡಿ ಕಲ್ತ್ಕೊಳ್ಳಿ, ಒಳ್ಳೊಳ್ಳೆ ಪ್ಲೇಯರ್ನ ಪಿಕ್ ಮಾಡ್ತಾರೆ ಅವರೆಲ್ಲ. ಹಾಂ, ಮತ್ತು ಪಾಪ್ ಅವರು, ಪಾಪ್ ಡುಪ್ಲೆಸಿ ಅವರೇನು ಕ್ಯಾಪ್ಟನ್ಸಿನಲ್ಲಿ ಫೇಲ್ ಆಗಿಬಿಟ್ಟಿದ್ದಾರೆ ಅಂದ್ಕೊತೀನಿ. ಏನು ಅವರು ಬ್ಯಾಟಿಂಗ್ ಕೂಡ ಸರಿಯಾಗಿ ಆಡ್ತಿಲ್ಲ. ಚೆನ್ನೈಯಲ್ಲಿ ಸೂಪರಾಗಿ ಆಡೋರು. ಹಾಂ, ಅದೇನೋ ಗೊತ್ತಿಲ್ಲ ರೀ ಸ್ನೇಹಿತರೆ. ಇಷ್ಟೇಳಿ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ. ಈ ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್.